ಮಾಜಿ ಅಧ್ಯಕ್ಷರಾದ ಮುಕುಂದರಾಜುರವರು ಗುಬ್ಬಿ ತಾಲೂಕಿನ ಹರಿಕಾರರು ಅಂದರೂ ತಪ್ಪಾಗಲಾರದು. ಸಮಾಜವನ್ನು ನಾವು ಕಟ್ಟಿಲ್ಲ, ನಮ್ಮ ಹಿರಿಯರು ಕಟ್ಟಿದ್ದಾರೆ. ಮೊದಲು ನಾವು ಏನೇ ಮಾಡಿದರೂ ಆ ರಥಕ್ಕೆ ನಮನ ಸಲ್ಲಿಸಬೇಕು. ಹಿರಿಯರಿಗೆ ನಮನ ಸಲ್ಲಿಸುತ್ತಾ ಸವಿತಾ ಸಮಾಜದ ಹೆಸರಿನ ಗುಬ್ಬಿ ಗ್ರಾಮದಲ್ಲಿ ನೀವು ಎರಡು ಸಾವಿರನೇ ಮದ್ಯವರ್ಜನ ಶಿಬಿರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ ಮತ್ತು ಉಚಿತ ಕಟ್ಟಿಂಗ್ ಶೇವಿಂಗ್ ಅನ್ನು ನಡೆಸಲಾಗಿದೆ. ಈ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ನಡೆಸಿಕೊಟ್ಟ ಮುಕುಂದರಾಜುರವರು ಮತ್ತು ಪಾಪಣ್ಣನವರು ಹಾಗೂ ಆಗಮಿಸಿದ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುತ್ತಾ ಶ್ರೀ ಮಂಜುನಾಥ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತೇವೆ. ಮಾಜಿ ಅಧ್ಯಕ್ಷರಾದ ಮುಕುಂದರಾಜುರವರು ಗುಬ್ಬಿ ತಾಲೂಕಿನ ಹರಿಕಾರರು ಅಂದರೂ ತಪ್ಪಾಗಲಾರದು. ಸಮಾಜವನ್ನು ನಾವು ಕಟ್ಟಿಲ್ಲ, ನಮ್ಮ ಹಿರಿಯರು ಕಟ್ಟಿದ್ದಾರೆ. ಮೊದಲು ನಾವು ಏನೇ ಮಾಡಿದರೂ ಆ ರಥಕ್ಕೆ ನಮನ ಸಲ್ಲಿಸಬೇಕು. ಹಿರಿಯರಿಗೆ ನಮನ ಸಲ್ಲಿಸುತ್ತಾ ಸವಿತಾ ಸಮಾಜದ ಹೆಸರಿನ ಗುಬ್ಬಿ ಗ್ರಾಮದಲ್ಲಿ ನೀವು ಎರಡು ಸಾವಿರನೇ ಮದ್ಯವರ್ಜನ ಶಿಬಿರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ ಮತ್ತು ಉಚಿತ ಕಟ್ಟಿಂಗ್ ಶೇವಿಂಗ್ ಅನ್ನು ನಡೆಸಲಾಗಿದೆ. ಈ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ನಡೆಸಿಕೊಟ್ಟ ಮುಕುಂದರಾಜುರವರು ಮತ್ತು ಪಾಪಣ್ಣನವರು ಹಾಗೂ ಆಗಮಿಸಿದ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುತ್ತಾ ಶ್ರೀ ಮಂಜುನಾಥ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತೇವೆ. ಮಾಜಿ ಅಧ್ಯಕ್ಷರಾದ ಮುಕುಂದರಾಜುರವರು ಗುಬ್ಬಿ ತಾಲೂಕಿನ ಹರಿಕಾರರು ಅಂದರೂ ತಪ್ಪಾಗಲಾರದು. ಸಮಾಜವನ್ನು ನಾವು ಕಟ್ಟಿಲ್ಲ, ನಮ್ಮ ಹಿರಿಯರು ಕಟ್ಟಿದ್ದಾರೆ. ಮೊದಲು ನಾವು ಏನೇ ಮಾಡಿದರೂ ಆ ರಥಕ್ಕೆ ನಮನ ಸಲ್ಲಿಸಬೇಕು. ಹಿರಿಯರಿಗೆ ನಮನ ಸಲ್ಲಿಸುತ್ತಾ ಸವಿತಾ ಸಮಾಜದ ಹೆಸರಿನ ಗುಬ್ಬಿ ಗ್ರಾಮದಲ್ಲಿ ನೀವು ಎರಡು ಸಾವಿರನೇ ಮದ್ಯವರ್ಜನ ಶಿಬಿರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ ಮತ್ತು ಉಚಿತ ಕಟ್ಟಿಂಗ್ ಶೇವಿಂಗ್ ಅನ್ನು ನಡೆಸಲಾಗಿದೆ. ಈ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ನಡೆಸಿಕೊಟ್ಟ.